ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಆರನೇ ತರಗತಿ ಭಾಗ ಎರಡು ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ನಾಲ್ಕರದು ಪಠ್ಯಪುಸ್ತಕದಲ್ಲಿ ನಾವೇನ್ ತಿಳಿತಾ ಇದೀವಿ ಈ ಒಂದು ವಿಡಿಯೋದಲ್ಲಿ ಅಂತಂದ್ರೆ, ನಾನು ಪ್ರೀವಿಯಸ್ ಕ್ಲಾಸ್ ನಲ್ಲಿ ಪರಿವಿಡಿ ನೋಡಿದಾರೆ, ಇಲ್ಲಿ ಇಲ್ಲಿ ಪರಿವಿಡಿ ನೋಡಿದಾರೆ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಮೊದಲನೇ ಅಧ್ಯಯನ, ಪೌರನೀತಿ ಸಂಬಂಧಪಟ್ಟಂತೆ ಮೊದಲನೇ ಅಧ್ಯಯನ ಮತ್ತು ಭೂಗೋಳಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮೊದಲನೇ ಅಧ್ಯಯನ ಈ ಒಂದು ವಿಡಿಯೋದಲ್ಲಿ ತಿಳಿತಾ ಇದೀವಿ. ಓಕೆ, ಇಲ್ಲಿ ಭೂಗೋಳದಲ್ಲಿ ಅಧ್ಯಾಯ ಇಪ್ಪತ್ತೆರಡು ಏಷ್ಯಾ ಖಂಡ ಅಂತಿದೆ, ರೈಟ್. ಈ ಒಂದು ಏಷ್ಯಾ ಖಂಡದಲ್ಲಿ ಬರ್ತಕ್ಕಂತಹ ಅಭ್ಯಾಸದ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೇನೆ, ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯುವ ಪ್ರೋತ್ಸಾಹ ತುಂಬಾ ಸಿಗುತ್ತೆ, ಇನ್ನೊಬ್ರು ವಿಷಯವನ್ನು ನೀವು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ಆರನೇ ತರಗತಿ ಸಂಬಂಧಪಟ್ಟ ಇಂಗ್ಲಿಷ್ ಮತ್ತು ಕನ್ನಡದ ಅಧ್ಯಯನದ ಒಂದು ಅಭ್ಯಾಸದ ವಿಡಿಯೋ ಆಲ್ರೆಡಿ ಇದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೇನೆ, ಅಲ್ಲಿ ಕ್ಲಿಕ್ ಮಾಡೋಕೆ ಆ ಎಲ್ಲ ವಿಡಿಯೋ ನೋಡ್ಬೋದು ಅಂತ ಹೇಳ್ತಾ, ಹಾಗಾದ್ರೆ ಒಂದು ನೋಟ್ಸ್ ಯಾವ ರೀತಿ ಬರೆಯೋಕೆ ನಾನು ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಅಭ್ಯಾಸಗಳು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ ಅಂತ ಹೇಳಿದ್ದಾರೆ. ಓಕೆನಾ? ಯಾವ ರೀತಿ ನೋಟ್ಸ್ ಬರೆಯೋಕೆ ನಾನು ನೋಡ್ತಾ ಹೋಗೋಣ. ಇಲ್ಲಿ ಮಕ್ಕಳೇ, ಚಿಕ್ಕನೆ ಅಕ್ಷರದಲ್ಲಿ ಭೂಗೋಳ ಅಂತಕ್ಕಂಥ ಬರ್ರಿ, ಅಧ್ಯಾಯ ಇಪ್ಪತ್ತೆರಡು ಬೇರೆ. ಭೂಗೋಳ ಬರ್ದಾಗ ನಿಮಗೆ ಗೊತ್ತಾಗುತ್ತೆ ಭೂಗೋಳದ ಅಧ್ಯಾಯ ಅಂತಕ್ಕಂಥದ್ದು. ಓಕೆನಾ? ಆನಂತರ ಏಷ್ಯಾ ಖಂಡ ಅಂತಕ್ಕಂಥದ್ದು ದಪ್ಪನ ಅಕ್ಷರ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಅದಾನಂತರ ಇಲ್ಲಿ ಅಭ್ಯಾಸಗಳಂತ ಬರ್ರಿ. ಓಕೆ, ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಬರ್ರಿ. ಓಕೆ, ಇದರಲ್ಲಿ ಮೊದಲನೇ ಒಂದು ಬಿಟ್ಟ ಸ್ಥಳ ನೋಡಿ, ಏಷ್ಯಾ ಖಂಡವು ಡ್ಯಾಶ್ ಗೋಳಾರ್ಧದಲ್ಲಿದೆ. ಇಲ್ಲಿ ಏನಂತ ಉತ್ತರ? ಉತ್ತರಾರ್ಧ ಅಂತಕ್ಕಂಥದ್ದು. ಓಕೆನಾ? ಉತ್ತರಾರ್ಧ. ಅದಾಂತರ ಎರಡನೇ ಒಂದು ಬಿಟ್ಟ ಸ್ಥಳ ನೋಡಿ, ಏಷ್ಯಾದ ಅತಿ ಎತ್ತರದ ಪರ್ವತ ಅಂತ ಕೇಳಿದ್ರೆ ಯಾವುದು ಅಂತಂದ್ರೆ ಏನಲ್ಲಿ ಮೌಂಟ್ ಎವರೆಸ್ಟ್. ಓಕೆ, ಇಲ್ಲಿ ಮ್ಯಾಪ್ ನಲ್ಲಿ ಕಾಣ್ತಾ ಇದೆಯಾ ನಿಮಗೆ ಎಲ್ಲಿದೆ ಅಂತೇಳಿ, ಮೌಂಟ್ ಎವರೆಸ್ಟ್. ಓಕೆ, ಆ ಅಂತ ಮೂರನೇ ಬಿಟ್ಟ ಸ್ಥಳ, ರಬ್ಬರ್ ಉತ್ಪಾದನೆಯಲ್ಲಿ ಏಷ್ಯಾದಲ್ಲಿಯೇ ಪ್ರಮುಖ ರಾಷ್ಟ್ರ ಯಾವುದು ಅಂದ್ರಿನ ಇಂಡೋನೇಷ್ಯಾ. ಇಂಡೋನೇಷಿಯಾ. ಓಕೆ, ಆ ಅಂತ ನಾಲ್ಕನೇ ಬಿಟ್ಟ ಸ್ಥಳ ನೋಡಿ, ಸಮತೋಷ್ಣ ವಲಯದ ಹುಲ್ಲುಗಾವಲನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಏನಂತ? ಸ್ಟೆಪ್ಪಿ ಅಂತ ಕರೀತಾರೆ, ಸ್ಟೆಪ್ಪಿ. ಓಕೆ ನಮ್ಮ ಮಕ್ಕಳೇ, ರೈಟ್. ಇಲ್ಲಿ ನೋಡಿ, ಇಲ್ಲಿ ಬಿಟ್ಟ ಸ್ಥಳ ಅಂತಕ್ಕಂಥದ್ದಾಯ್ತು. ಅದಾದ ನಂತರ ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಂದ್ರೆ ಏನ, ಇಲ್ಲಿ ನೋಡಿ, ಎರಡನೇ ರೋಮನಕ್ಕೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಈ ಏಳು ಪ್ರಶ್ನೆಗಳು ಉತ್ತರಗಳು ಹೊರತೋಗೋಣ.
ಓಕೆ, ಇಲ್ಲಿ ನೋಡಿ, ಎರಡನೇ ರೋಮನಕ್ಕೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತಿದೆ. ಮೊದಲನೇ ಪ್ರಶ್ನೆ, ಏಷ್ಯಾ ವೈವಿಧ್ಯಗಳ ಖಂಡ ಎಂದು ಕರೆಯುವರು ಏಕೆ? ವೈವಿಧ್ಯಗಳ ಕಂಡು ಬರ್ತೀವಿ ಯಾಕೆ ಇಲ್ಲಿ ಅಂತ ಕೇಳಿದ್ರೆ, ಏನೆಲ್ಲ ವೈವಿಧ್ಯಗಳಿದಾವೆ ಅಂದ್ರೆ ಉತ್ತರ ಇಲ್ಲಿ ಪ್ರಾಕೃತಿಕ ಲಕ್ಷಣ, ವಾಯುಗುಣ, ಸಸ್ಯವರ್ಗ, ವನ್ಯಜೀವಿ, ಪ್ರಾ ಮಣ್ಣಿನ ಪ್ರಕಾರ, ಪರ್ವತ, ಪ್ರಸ್ಥಭೂಮಿ, ಭಾಷೆ, ಧರ್ಮ, ಜನಸಂಖ್ಯೆಯ ಹಂಚಿಕೆ ಮತ್ತು ಸಾಂದ್ರತೆಗಳಲ್ಲಿ ನಾವು ವೈವಿಧ್ಯತೆಯನ್ನು ವೈವಿಧ್ಯತೆಯನ್ನು ಕಾಣುತ್ತೇವೆ. ಆದ್ದರಿಂದ ಏಷ್ಯಾವನ್ನು ವೈವಿಧ್ಯಗಳ ಖಂಡ ಎಂದು ಕರೆಯುವರು ಅಂತ ನೋಡ್ಬೋದು. ಓಕೆನಾ? ಎರಡನೇ ಪ್ರಶ್ನೆ ನೋಡ್ತೋಣ. ಎರಡನೇ ನೋಡಿ, ಏಷ್ಯಾ ಖಂಡದ ಭೌಗೋಳಿಕ ಸನ್ನಿವೇಶ ತಿಳಿಸಿ ಅಂತ ಕೇಳಿದರೆ, ಓಕೆ, ಉತ್ತರ ಏಷ್ಯಾ ಖಂಡದ ಭೌಗೋಳಿಕ ಸನ್ನಿವೇಶ ನೋಡುವುದಾದ್ರೆ ಅಂತಕ್ಕಂಥ ಬರ್ತದೆ. ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತಾನೆ, ಈಸಿಯಾಗಿ ನೆನ್ಪಿಡ್ಲಿಕ್ಕೆ ಸಾಧ್ಯ. ಓಕೆ, ಏಷ್ಯಾ ಖಂಡವು ಮೂರು ಕಡೆ ಸಾಗರಗಳು ಮತ್ತು ಒಂದು ಕಡೆ ಭೂಭಾಗದಿಂದ ಆವರಿಸಿದೆ. ಚಿತ್ರ ಕಾಣ್ತಾ ಇದೆಯಾ? ಓಕೆ, ಅದಾದ ನಂತರ ಎರಡನೇ ಪಾಯಿಂಟ್ ನೋಡಿ, ಉತ್ತರದಲ್ಲಿ ಆರ್ಕಿಟಿಕ್, ಪೂರ್ವದಲ್ಲಿ ಪೆಸಿಫಿಕ್ ಮತ್ತು ದಕ್ಷಿಣದಲ್ಲಿ ಹಿಂದೂ ಸಾಗರಗಳು, ಪಶ್ಚಿಮಕ್ಕೆ ಯುರೋಪ್ ಖಂಡವಿದೆ. ಓಕೆ ರೈಟ್. ಅದಾದ ನಂತರ ನೋಡಿ ಮಕ್ಕಳೇ, ಇಲ್ಲಿ ಮೂರನೇ ಒಂದು ಪ್ರಶ್ನೆ ನೋಡಿ, ಏಷ್ಯಾದ ಪ್ರಮುಖ ಪ್ರಾಕೃತಿಕ ವಿಭಾಗಗಳಾವು ಅಂತ ಕೇಳಿದ್ರೆ ಯಾವ್ಯಾವ ವಿಭಾಗಗಳಿದಾವೆ ಅಂದ್ರೆ ಉತ್ತರ, ಏಷ್ಯಾದ ಪ್ರಮುಖ ಪ್ರಾಕೃತಿಕ ವಿಭಾಗಗಳೆಂದರೆ ಅಂತಕ್ಕಂಥ ಬರ್ದು ಇಲ್ಲಿ ಮೊದಲನೇದು ವಾಯುವ್ಯ ತಗ್ಗು ಮೈದಾನಗಳು. ಓಕೆ, ವಾಯುವ್ಯ ತಗ್ಗು ಮೈದಾನಗಳು ಅಂತಕ್ಕಂಥದ್ದು. ಅಂದ್ರೆ ಎರಡನೇದು ಕೇಂದ್ರದ ಎತ್ತರ ಭಾಗಗಳು ಅಂತೇಳಿ, ಮೂರನೇದು ದಕ್ಷಿಣ ಪ್ರಸ್ಥಭೂಮಿ ಪ್ರಸ್ಥಭೂಮಿಗಳಂತೇಳಿ, ನಾಲ್ಕನೇದು ನದಿಗಳ ಮಹಾ ಮೈದಾನಗಳು ಅಂತೇಳಿ, ಐದನೇದು ದ್ವೀಪ ಸಮೂಹಗಳು ಅಂತ ನೋಡ್ಬೋದು. ಓಕೆ, ನಾಲ್ಕನೇ ಪ್ರಶ್ನೆ ನೋಡಿ, ಏಷ್ಯಾದಲ್ಲಿ ಯಾವ ಋತುವಿನಲ್ಲಿ ಹೆಚ್ಚು ಮಳೆಯಾಗುವುದು ಅಂತಕ್ಕಂತ ಕೇಳಿದರೆ ಉತ್ತರ, ಏಷ್ಯಾದಲ್ಲಿ ಬೇಸಿಗೆ ಕಾಲದಲ್ಲಿ ಹೆಚ್ಚು ಮಳೆಯಾಗುವುದು ಅಂತಕಾದ್ರೂ ಬರ್ರಿ, ಅಥವಾ ಏಷ್ಯಾದಲ್ಲಿ ಬೇಸಿಗೆ ಕಾಲದಲ್ಲಿ ನೈಋತ್ಯ ಮಾನ್ಸೂನ್ ಮಾರುತಗಳಿಂದಾಗಿ ಹೆಚ್ಚು ಮಳೆಯಾಗುವುದು, ಈ ರೀತಿ ಆದ್ರೂ ಬರೀತಾ ಹೋಗಿ ಮಕ್ಕಳು, ಏನ್ ಪ್ರಾಬ್ಲಮ್ ಇಲ್ಲ. ಓಕೆ ರೈಟ್. ಅದಾದ ನಂತರ ಇಲ್ಲಿ ಐದನೇ ಪ್ರಶ್ನೆ ನೋಡಿ ಮಕ್ಕಳೇ, ಏಷ್ಯಾದ ಪ್ರಮುಖ ಆಹಾರ ಬೆಳೆಗಳು ಯಾವ್ಯಾವು? ಯಾವ್ಯಾವ ಪ್ರಮುಖ ಅಂತಂದ್ರೆ ಏನ? ಉತ್ತರ, ಏಷ್ಯಾದ ಪ್ರಮುಖ ಆಹಾರ ಬೆಳೆಗಳೆಂದರೆ ಭತ್ತ ಮತ್ತು ಗೋಧಿ ಅಂತಕ್ಕಂಥದ್ದು. ಓಕೆ, ಆರನೇ ನೋಡಿ, ಏಷ್ಯಾದ ಪ್ರಮುಖ ಪಳೆಯುಳಿಕೆ ಇಂಧನಗಳನ್ನು ಹೆಸರಿಸಿ. ಉತ್ತರ, ಏಷ್ಯಾದ ಪ್ರಮುಖ ಪಳೆಯುಳಿಕೆ ಇಂಧನಗಳೆಂದರೆ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಅಂತಕ್ಕಂಥದ್ದು ನೋಡ್ಬೋದು. ಓಕೆನಾ? ಹಾಗಾದ್ರೆ ಒಂದು ಎಲ್ಲ ಮಾಹಿತಿ ಅಂತ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ರು ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you, thank you for watching. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ.